ಹಾಯ್, ಎಲ್ರಿಗೂ ನಮಸ್ಕಾರ. Easy Peasy Aduge ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಹೆಲ್ದಿ ಆಗಿರೋ ಅಂತ ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತ ಒಂದು ಸಾಂಬಾರ್ ಹೇಳ್ಕೊಡ್ತಾ ಇದ್ದೀನಿ. ಮೊಳಕೆ ಕಾಳು ಮತ್ತೆ ಮೆಂತ್ಯ ಸೊಪ್ಪಿನ ಸಾಂಬಾರು. ಇದು ಹೇಗ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ ಬನ್ನಿ. ಹೆಲ್ದಿ ಆಗಿರುವಂತ ಮೊಳಕೆ ಕಾಳಿನ ಸಾಂಬಾರ್ ಮಾಡಕ್ಕೆ ನಾನು ಒಂದು ಬಟ್ಲಷ್ಟು ಮೊಳಕೆ ಬರ್ಸಿರುವಂತ ಹೆಸರು ಕಾಳು ತಗೊಂಡಿದ್ದೀನಿ. ಜೊತೆಗೆ ಎರಡು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ತೊಳೆದು ಚೆನ್ನಾಗಿ ಸಣ್ಣ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ದಪ್ಪದಾದಂತ ಈರುಳ್ಳಿ ತಗೊಂಡಿದ್ದೀನಿ. ಒಂದು ಆಲೂಗೆಡ್ಡೆನ ಈ ತರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಬಟ್ಲು ತೆಂಗಿನಕಾಯಿ ತುರಿ, ಎಣ್ಣೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತೆ ಸಾಸಿವೆ, ಜೀರಿಗೆ. ಮಸಾಲೆ ಹುರಿಲಿಕ್ಕೆ ಧನಿಯಾ ಒಂದೂವರೆ ಸ್ಪೂನ್ ಅಷ್ಟು, ಜೀರಿಗೆ ಒಂದ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಒಂದ್ ಸ್ಪೂನ್ ಎಣ್ಣೆ ಇದ್ರೊಳಗೆ ಹಾಕೊಂಡಿದ್ದೆ. ಇದಕ್ಕೆ ನಾವು ತಗೊಂಡಿರೋಂತ ಮೆಣಸಿನ್ಕಾಯಿ, ನಾವು ಉದ್ದಿಗೆ ಹೆಚ್ಚಿಟ್ಕೊಂಡಿರೋಂತ ಈರುಳ್ಳಿ, ಒಂದ್ ಈರುಳ್ಳಿ ತಗೊಂಡಿದ್ನಲ್ಲ ಅದು. ಮೊದಲಿಗೆ ನಾವು ತಗೊಂಡಿರೋಂತ ಧನಿಯಾ, ಜೀರಿಗೆ, ಜೊತೆಗೆ ಟೊಮೊಟೊ, ಈರುಳ್ಳಿ, ಫ್ರೈ ಮಾಡಿರುವಂತ ಈರುಳ್ಳಿ, ಒಣಮೆಣಸಿನ್ಕಾಯಿ ಎಲ್ಲನೂ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಬಾಡಿದ್ಮೇಲೆ ನಾವು ತಗೊಂಡಿರೋಂತ ತೆಂಗಿನಕಾಯಿ ತುರಿ ಕೂಡ ಹಾಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಹುರಿದು ಇದಕ್ಕೆ ಒಂದ್ ಚಿಟಿಕೆ ಅರಿಶಿನ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನಾವು ಹುರ್ಕೊಂಡ್ವಲ್ಲ, ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಹುರ್ಗಡ್ಲೆ ಹುರ್ಗಡ್ಲೆನು ಜೊತೆಗೆ ಹಾಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡ್ ಬರೋಣ. ಈ ತರ ಇದನ್ನ ಸ್ವಲ್ಪ ನುಣ್ಣಗೆ ರುಬ್ಕೊಂಡಿದೀವಿ. ಒಗ್ಗರಣೆಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ಸಾಸಿವೆ ಮತ್ತೆ ಜೀರಿಗೆ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಿಂಗ್ ಹಾಕೊಳ್ಳೋಣ.
ನಾವು ಹೆಚ್ಚಿಟ್ಕೊಂಡಿದ್ದಂತ ಆಲೂಗೆಡ್ಡೆ ಜೊತೆಗೆ ಮೆಂತ್ಯ ಸೊಪ್ಪು, ಮೊಳಕೆ ಬರ್ಸಿರೋಂತ ಕಾಳು ಹಾಕೋಣ. ಸ್ವಲ್ಪ ಬಿಸಿನೀರು ಹಾಕಿ, ಇದನ್ನೇನ್ ಕುಕ್ಕರಲ್ಲಿ ಹಾಕೋಂತ ಪ್ರಮೇಯ ಬರಲ್ಲ, ಹಂಗೆ ಇದನ್ನ ಸ್ವಲ್ಪ ಬೇಯಿಸ್ಕೋಬಹುದು. ಬೇಗ ಬೇಯುತ್ತೆ ಆಲೂಗೆಡ್ಡೆ ಕಾಳು ಎರಡು ಕೂಡ. ಸುಮ್ಮನೆ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ಹೀಗೆ ಮೆತ್ತಗಾಗಿ ಅವನಿಗೆ ಬೇಯ್ದಿದೆ. ಹಿಂಗೆ ಇದನ್ನ ಈ ಹಂತದಲ್ಲಿ ನಾವು ರುಬ್ಬಿರುವಂತ ಖಾರ ಹಾಕಿ ಉಪ್ಪು ಹಾಕೋಣ. ಆಲೂಗೆಡ್ಡೆ ಕಾಳು ಎಲ್ಲ ಮೆತ್ತಗೆ ಬೆಂದ ಮೇಲೆ ನಾವು ರುಬ್ಬಿರೋ ಅಂತ ಮಸಾಲೆ ಹಾಕಿ ನಮ್ಗೆ ಎಷ್ಟು ಗಟ್ಟಿ ಬೇಕು ನೀರನ್ ಬೇಕು ನೋಡ್ಕೊಂಡು ಬಿಸಿನೀರ್ನ ಆಡ್ ಮಾಡ್ಕೊಂಡು ಉಪ್ಪು ಹಾಕೊಳ್ಳೋಣ. ಈ ಹಂತದಲ್ಲಿ ಉಪ್ಪು ಹಾಕೋಣ. ತುಂಬಾ ರುಚಿಯಾದಂತ ಮೆಂತ್ಯ ಸೊಪ್ಪು ಮತ್ತೆ ಮೊಳಕೆ ಕಾಳಿನ ಸಾಂಬಾರ್ ರೆಡಿಯಾಗಿದೆ. ಇದು ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಬೇಕು ಅಂದ್ರೆ ಗಟ್ಟಿ ಸಾಂಬಾರ್ ಮಾಡ್ಕೊಂಡ್ರೆ ಚಪಾತಿ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬಾ ರುಚಿಯಾದ ಹೆಲ್ದಿಯಾದ ಮೊಳಕೆ ಹೆಸರು ಕಾಳು ಮತ್ತು ಮೆಂತ್ಯ ಸೊಪ್ಪಿನ ಸಾರು ರೆಡಿ. ಕೊಟ್ಟಂತ ರೆಸಿಪಿ ಈಸಿ ಆಗಿದೆ ಅಲ್ವಾ? ಎಲ್ಲರೂ ನೀವು ಕೂಡ ಮನೇಲಿ ಟ್ರೈ ಮಾಡಿ.
Thanks for watching. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.